ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat, Chikkalluru Rampura. Friend, ನಿಮಗೆ ಏನು ತೋರಿಸ್ತಾ ಇದ್ದೀನೋ one B H K flat Chikkalluru Rampura. ಸಾಕಷ್ಟು ಜನ ಇಲ್ಲಿ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ ಫ್ರೆಂಡ್. ಇಲ್ಲಿ ಅದು ಒಂದು ಸ್ವಲ್ಪ ದೃಶ್ಯ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸಾಕಷ್ಟು ಜನ ಇಲ್ಲಿ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್, ಇದು ಏನು ಗೃಹ ಪ್ರವೇಶ ಮಾಡ್ತಿರುವಂತಹ ಜಾಗಕ್ಕೆ ತೋರಿಸ್ತೀವಿ ನಿಮಗೆ. ಫ್ರೆಂಡ್, ಇದು ಬರುವಂತಹ ಜಾಗ ಚಿಕ್ಕಲ್ಲೂರು ರಾಂಪುರ, ಮೈಸೂರು ರಸ್ತೆ ಭೀಮಕುಪ್ಪೆ ಹತ್ರ ಸಮೀಪದಲ್ಲಿ ಬರುವಂತಹ one B H K flat, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat. ಸಾಕಷ್ಟು ಜನಗಳಿಗೆ ಇಲ್ಲಿ ಗೃಹ ಪ್ರವೇಶ ಮಾಡಿದ್ದಾರೆ ಫ್ರೆಂಡ್. ಈ ಸದ್ಯಕ್ಕೆ ಆಗಿರುವಂತಹ ಒಂದು ಗೃಹ ಪ್ರವೇಶ ನಮ್ಮ ಫ್ರೆಂಡ್ ರಿಕ್ವೆಸ್ಟ್ ಮೇರೆಗೆ ನಾನು ಇಲ್ಲಿ ಹಾಕಿದ್ದೀನಿ ಗೃಹ ಪ್ರವೇಶದ. ಆತನೇ ಬಂದಿರ್ತಾರೆ, ಹಾಗಾಗಿ ಗೃಹ ಪ್ರವೇಶ ಮಾಡಿರುವಂತಹ ಆ one B H A flat Chikkalluru Rampura. Item ಎಲ್ಲ ತುಂಬ್ಕೊಂಡಿದ್ದಾರೆ ಫ್ರೆಂಡ್. ಎಲ್ಲ ಗೃಹ ಪ್ರವೇಶ ಆಗಿರಂಗಿದೆ, ಬಟ್ ವಿಡಿಯೋ ನಮ್ಮ ಫ್ರೆಂಡು ಕಳಿಸಿದ್ರು ಫ್ರೆಂಡ್. ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H A flat ಗೃಹ ಪ್ರವೇಶ ಮಾಡೋರಿಗೆಲ್ಲ ಶುಭಾಶಯಗಳು. ಆದಷ್ಟು ಜನ ಇಲ್ಲಿ ಗೃಹ ಪ್ರವೇಶಕ್ಕೆ ವಾರ ವಾರ ಮಾಡ್ತಾ ಇದ್ದಾರೆ ಫ್ರೆಂಡ್ ಈ ಸದ್ಯದಲ್ಲಿ.
ಹಾಯ್ ಫ್ರೆಂಡ್, ಚಿಕ್ಕಲ್ಲೂರು ರಾಂಪುರ ಈಗ ಸದ್ಯಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು B H A flat Chikkalluru Rampura. Friend, ಇದು ಡೆಮೋ ಮನೆ, ನಿಮ್ಮ ಡೆಮೋ ಮನೆ House ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಈಗ ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಸಾಕಷ್ಟು ಜನ ಇಲ್ಲಿ ಗೃಹ ಪ್ರವೇಶ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹದಿನಾಲ್ಕು ಫ್ಲೋರು, ಟೂ ಮೂರು ಹದಿನಾಲ್ಕು ಫ್ಲೋರ್ ಇರುವಂತಹ ಜಾಗ ಚಿಕ್ಕಲ್ಲೂರು ರಾಂಪುರ. ಫ್ರೆಂಡ್, ಆಗಲೇ ಲೋನ್ ಸಾಕಷ್ಟು ಜನ ಪ್ರೊಸೆಸ್ಸಲ್ಲಿ ಮಾಡ್ಕೊಂಡಿದ್ದಾರೆ. ಲೋನ್ ಪ್ರೊಸೆಸ್ ಮಾಡ್ಕೊಂಡು ಸಾಕಷ್ಟು ಜನ ಇಲ್ಲಿ ಗೃಹ ಪ್ರವೇಶ ಮಾಡ್ಕೊಂಡಿದ್ದಾರೆ. ನಮ್ಮ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದೇ ಥರ ಶೇರ್ ಮಾಡಿ, ಲೈಕ್ ಮಾಡಿ. ಇದು ಆಲ್ಮೋಸ್ಟ್ ನಾನು ಇಲ್ಲಿ ಚಿಕ್ಕಲ್ಲೂರು ರಾಂಪುರಕ್ಕೆ ಬಂದು ಸುಮಾರು ಒಂದು ಐದಾರು ಸರಿ ಒಂದು ವೀಡಿಯೋ ಮಾಡಿದ್ದೀನಿ. ಫ್ರೆಂಡಲ್ಲಿ ಫ್ಲ್ಯಾಟ್ ಕಟ್ಟೋದ್ರಿಂದ ಹಿಡಿದು ಫಿನಿಶಿಂಗ್ ಆಗೋವರೆಗೂ ನಾನು ಬಂದಿದ್ದೀನಿ. ಆ one B H F flat ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.